Welcome to Teaching Adda, dear friends.
ನಮಸ್ಕಾರ ಸ್ನೇಹಿತರೆ, in this session I will explain you schedules, how to remember schedules alphabet through a small story. So let's go start. Alphabets ಮುಖಾಂತರ ನಾವು ಅನುಸೂಚಿಗಳನ್ನ ನೆನಪಿನಲ್ಲಿಟ್ಕೋಬೇಕು. ಯಾವ ರೀತಿ ಅಂತಕ್ಕಂಥದ್ದು, ಸಾತ್ ಅಂತಕ್ಕಂತಹ ಸಾತ್ ಅಂತಕ್ಕಂತಹ ಒಬ್ಬ ವ್ಯಕ್ತಿ ರಾತ್ರಿ ಕನ್ಸಲ್ಲಿ ಬಂದು ಲಾರ್ಡ್ ಪಿ ಗೆ ಈ ರೀತಿ ಹೇಳ್ತಾರೆ. ಒಂದು ರಾಜ್ಯ ಇದೆ, ಒಂದು ಸ್ಟೇಟ್ ಇದೆ, ಆ ರಾಜ್ಯದ ಜನರಿಗೆ ಸರಿಯಾದ ಟೈಮ್ ಅಲ್ಲಿ ಸ್ಯಾಲ್ರಿ ಸಿಗ್ತಿಲ್ಲ. ಹಾಗಾಗಿ ಆ ವ್ಯಕ್ತಿ ಏನ್ ಮಾಡ್ತಾನೆ, ತನ್ನ ಸಮಸ್ಯೆಯನ್ನ ತನ್ನ ಅಫರ್ಮೇಶನ್ಸ್ ತಗೊಂಡ್ ಬಂದ್ಬಿಟ್ಟು ರಾಜ್ಯಸಭೆಗೆ ಹೋಗ್ತಾರೆ. ರಾಜ್ಯಸಭೆಗೆ ಹೋಗಿ ಅಲ್ಲಿ ರಾಜನಿಗೆ ಭೇಟಿ ಆಗ್ತಾನೆ, ತನ್ನ ಸಮಸ್ಯೆಯನ್ನು ರಾಜನಿಗೆ ಹೇಳ್ತಾನೆ. ಆಗ ರಾಜ ಏನ್ ಮಾಡ್ತಾನೆ ಅಂದ್ರೆ ಕೆಲವೊಂದಿಷ್ಟು ಏರಿಯಾಗಳನ್ನ ಕೊಡ್ತಾನೆ, ಟ್ರಿಬಲ್ಸ್ ಏರಿಯಾಗಳನ್ನ, ಬುಡಕಟ್ಟು ಜನಾಂಗದ ಪ್ರದೇಶಗಳನ್ನ ಆ ವ್ಯಕ್ತಿಯ ಕೈಗೆ ಕೊಡ್ತಾರೆ, ಆ ಪ್ರದೇಶದ ಲಿಸ್ಟ್ ಗಳನ್ನ ಕೊಡ್ತಾನೆ. ಆಗ ಆ ವ್ಯಕ್ತಿ ಏನ್ ಮಾಡ್ತಾನೆ ಅಂದ್ರೆ, ಆ ಬುಡಕಟ್ಟು ಜನಾಂಗದ ಅಫಿಸಿಕಲ್ ಲ್ಯಾಂಗ್ವೇಜ್ ನನಗ್ ಗೊತ್ತಿಲ್ಲ, ನನ್ಗೆ ಅವ್ರದ್ದು ರೂಲ್ಸ್ ಮತ್ತೆ ರೆಗ್ಯುಲೇಷನ್ಸ್ ಯಾವ ರೀತಿ ಇದೆ ನನಗ್ ಗೊತ್ತಿಲ್ಲ ಅಂತ ಹೇಳ್ತಾನೆ. ಆಗ ರಾಜ ಏನ್ ಮಾಡ್ತಾನೆ, ಡೆಫಿನೇಷನ್ಸ್ ಹೇಳ್ತಾನೆ, ಕೆಲವೊಂದು ಡೆಫಿನೇಷನ್ಸ್ ಹೇಳ್ತಾನೆ. ಏನಂತಂದ್ರೆ, ನೀನು ಆ ಊರದ ಗ್ರಾಮ ಪಂಚಾಯತಿ ಪಂಚಾಯತಿಗೆ ಭೇಟಿಯಾಗು, ಅಲ್ಲಿ ನಿನ್ನ ಸಮಸ್ಯೆಯನ್ನ ಹೇಳು, ನಾನು ನನ್ನಲ್ಲಿ ಇರ್ತಕ್ಕಂತಹ ಸೈನಿಕರಿಗೆ ಸೇನಾಧಿಕಾರಿಗೆ ನಿನ್ನ ಹತ್ರ ಮುನ್ಸಿ ಅವರಿಗೆ ಕಳಿಸ್ಕೊಡ್ತೇನಂತ ಹೇಳ್ತಾನೆ. ಈ ರೀತಿ ಹೇಳ್ತೀನಿ ನೋಡಿ. ಸ್ಟೇಟ್ ಸ್ಟೇಟ್ ಅಂತಕ್ಕಂಥದ್ದು ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಬಗ್ಗೆ ನಮಗೆ ಹೇಳ್ಕೊಡ್ತದ. ಇನ್ನು ಅದೇ ರೀತಿ ಸ್ಯಾಲ್ರಿ ಅಂತಕ್ಕಂಥದ್ದು ವೇತನ ಭತ್ಯೆಗಳ ಬಗ್ಗೆ ನಮಗೆ ಇದು ತಿಳಿಸ್ಕೊಡ್ತದ. ಅಫರ್ಮೇಶನ್ ಅಂತಕ್ಕಂಥದ್ದು ಪ್ರಮಾಣ ವಚನದ ಬಗ್ಗೆ ತಿಳಿಸ್ಕೊಡ್ತದ. ಇನ್ನು ರಾಜ್ಯಸಭೆ ಅಂತಕ್ಕಂಥದ್ದು ರಾಜ್ಯಸಭೆಯ ಸ್ಥಾನಗಳ ಹಂಚಿಕೆ ಬಗ್ಗೆ ತಿಳಿಸ್ಕೊಡ್ತದ. ಇನ್ನು ಏರಿಯಾ ಅಂತ ಹೇಳಿ ಬಂದಾಗ ಎ ಟಿ ಎಂ ಸ್ಕ್ವೇರ್ ಅಂತ ಹೇಳ್ತೀವಿ ನಾವು. ಎ ಟಿ ಎಂ ಸ್ಕ್ವೇರ್ ರಾಜ್ಯಗಳನ್ನ ಹೊರತುಪಡಿಸಿ ಉಳಿದ ಬುಡಕಟ್ಟು ಜನಾಂಗದವರಿಗೆ ವಿಶೇಷ ಮೀಸಲಾತಿಯನ್ನ ಕೊಟ್ಟಿದೆ ಅಂತ ಹೇಳ್ತೀವಿ. ಇನ್ನು ಅದೇ ರೀತಿ ಟ್ರಿಬಲ್ಸ್ ಬುಡಕಟ್ಟು ಜನಾಂಗದವರಿಗೆ ಅಂತ ಹೇಳ್ತೀವಿ. A T M square Assam, Tripura, Meghalaya, ಮಿಜೋರಾಂದವರಿಗೆ ವಿಶೇಷ, ಈಶಾನ್ಯ ರಾಜ್ಯದವರಿಗೆ ವಿಶೇಷ ಸ್ಥಾನಮಾನ ನೀಡಿದೆ ಅಂತಕ್ಕಂಥದ್ದನ್ನ ಹೇಳ್ತೀವಿ. ಇನ್ನು ಅದೇ ರೀತಿ ಲಿಸ್ಟ್ ಅಂತಕ್ಕಂಥದ್ದು ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ ಮತ್ತು ಸಮವರ್ತಿ ಪಟ್ಟಿ ಬಗ್ಗೆ ನಮಗ್ ತಿಳಿಸ್ಕೊಡ್ತದೆ. ಇನ್ನು ಅದೇ ರೀತಿ ಅಫಿಸಿಕಲ್ ಲ್ಯಾಂಗ್ವೇಜ್ ಅಂತಂದ್ರೆ ಇಪ್ಪತ್ತೆರಡು ಭಾಷೆಗಳು, ರೆಗ್ಯುಲೇಷನ್ಸ್ ಅಂತಕ್ಕಂಥದ್ದು. ಇನ್ನು ಅದೇ ರೀತಿ ಡೆಫೆಕ್ಷನ್ಸ್ ಅಂತಕ್ಕಂಥದ್ದು, ಪಂಚಾಯತಿ ಅಂತಕ್ಕಂಥದ್ದು ಹನ್ನೊಂದನೇ ಅನುಸೂಚಿ, ಇನ್ನು ಮುನ್ಸಿಪಾಲಿಟಿ ಹನ್ನೊಂದನೇ ಅನುಸೂಚಿ ಅಂತ ಹೇಳ್ತೀವಿ. ಅಂದ್ರೆ ಒಂದು ಶಾರ್ಟ್ ಕಟ್ ಮುಖಾಂತರ ನಾವು ಇಡೀ ಬಹುದು. So thanks for watching Teaching Adda. ಈ ವಿಡಿಯೋ ಉಪಯುಕ್ತಕಾರಿಯಾಗಿದೆ ಅಂತ ಭಾವಿಸ್ತೀನಿ. ಸೊ ಮತ್ತೆ ಸಿಗೋಣ ಮುಂದಿನ ಕಂಟೆಂಟ್ ಜೊತೆಗೆ. ಸೊ ಮುಂದಿನ ಈ ಸೆಷನ್ ಅಲ್ಲಿ ನಾನು ಏನಂತಂದ್ರೆ ಭಾಗಗಳು, ನಮ್ಮ ಸಂವಿಧಾನದಲ್ಲಿ ಇರ್ತಕ್ಕಂತಹ ಇಪ್ಪತ್ತೈದು ಭಾಗಗಳು. ಸೊ ಇದನ್ನು ನಾವು ಒಂದು I A S story ಮುಖಾಂತರ ನೆನ್ಪಿಟ್ಕೊಳ್ಳೋಣ, ಶಾರ್ಟ್ ಕಟ್ ಮುಖಾಂತರ. ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Have a good day.